84 ಲಕ್ಷ ಜೀವರಾಶಿಗಳಲ್ಲಿ 83,99,999 ಜೀವರಿಗೆ ಮಾತಿನ ಶಕ್ತಿ ಇಲ್ಲ. ಒಂದೇ ಒಂದು ಚೇತನ ಮನುಷ್ಯ ಮಾತನಾಡುತ್ತಾನೆ. ಯಾಕೆ ಈ ಮಾತಿನ ಶಕ್ತಿಯನ್ನು ಕೊಟ್ಟ ದೇವರು? ಹೊಟ್ಟೆ ತುಂಬಿಸಲಿಕ್ಕಲ್ಲ, ದೇವರ ಬಗ್ಗೆ ಮಾತನಾಡಿ, ಒಡಲ ಜಾಗಟೆಯ ಮಾಡಿ, ನುಡಿವ ನಾಲಿಗೆಯ ಪಿಡಿದು ಬಿಡದೆ ಢಣ ಢಣಾರೆಂದು ಕುಣಿದು ಚಪ್ಪಳಿಕ್ಕುತ ಡಂಗುರವ ಸಾರಿರಯ್ಯ ಡಿಂಗರಿಗರೆಲ್ಲರೂ. ಭೂಮಂಡಲಕ್ಕೆ ಪಾಂಡುರಂಗ ವಿಠಲನೇ ಪರದೈವವೆಂದು ಡಂಗುರ ಸಾರಿ. ನಿಮ್ಮ ಹೊಟ್ಟೆಯನ್ನೇ ಜಾಗಟೆ ಮಾಡಿಕೊಳ್ಳಿ, ನುಡಿಯುವ ನಾಲಿಗೆಯನ್ನ ಹೊಡಿರಿ, ಜೋರಾಗಿ ಹೇಳಿ ಹರಯೇ ನಮಃ, ಕೃಷ್ಣಾಯ ನಮಃ. ಮಾನವ ಜನ್ಮದಲ್ಲಿ ಮಾತ್ರ ಹೇಳಬಹುದು ರಂಗ, ಕೃಷ್ಣ, ಗೋವಿಂದ. ಯಾವ ಪ್ರಾಣಿ ಪಕ್ಷಿಗಳಿಗೆ ಹೇಳಲಿಕ್ಕೆ ಬರೋದಿಲ್ಲ. ಇಂತಹ ಶಕ್ತಿಯನ್ನ ಮಾನವರಿಗೆ ಕೊಟ್ಟಿದ್ದಾನೆ ದೇವರು.
ಕೃಷ್ಣ ಪರಮಾತ್ಮ ಹೇಳ್ತಾರೆ, ಜೊತೆಗಿರುವವರೆಲ್ಲರೂ ನನ್ನವರೆಂದು ಬೀಗಬೇಡ. ಅವರಿಗೆ ಬೇಕಾದವರು ಜೊತೆಯಲ್ಲಿದ್ದಾಗ ನಿನ್ನನ್ನು ಕಡೆಗಣಿಸಿದ್ದನ್ನು ನಾನು ನೋಡಿದ್ದೇನೆ. ಎಂಥ ಮಾತು ಕೃಷ್ಣ ಪರಮಾತ್ಮ, ಇದು ಅಕ್ಷರಶಃ ಸತ್ಯ. ಹರೇ ಕೃಷ್ಣ.